ಈ ದಿನ ನಮ್ಮ ಅಯಾನುದ್ದೀನ್ ಹುಟ್ಟುಹಬ್ಬ ಒಂದು ಆಲೋಚನೆ ಈ ವಯಸ್ಸಲ್ಲಿ ಅವನ ಈ ಯೋಚನೆ ಇಟ್ಕೊಂಡು ಮಾಡ್ತಾನೆ. ಮುಂದಕ್ಕೊಂದು ಬೆಳೆಯೋ ಒಂದು ಶಕ್ತಿ, ಒಂದು ಒಳ್ಳೆಯ ಗುಣವನ್ನು ಇಟ್ಕೊಂಡಾನೆ.
ನಮ್ಮ ಯೂತ್ ಕಾಂಗ್ರೆಸ್ನ ಯುವ ಮುಖಂಡ ಅಯಾನುದ್ದೀನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಇನ್ಕಲ್ ಗ್ರಾಮದ ವಿಮಲಾ ಟರ್ಮಿನಲ್ ಕೆನಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬನ ಅಶಕ್ತರು ಮತ್ತು ನಿರ್ಗತಿಕರ ಮುಂದೆ ಆಚರಿಸ್ಕೊಳ್ತಾ ಇರೋದು ಶುಭ ಸೂಚನೆ.
ಆಯ್ತು, ನಿಧಾನ ಸುಮ್ಮನೆ ಇಟ್ಕೊಳ್ಳಿ. ನೀವು ಎಷ್ಟು ಬೇಕು ಕೊಡ್ತೀನಿ. ಚಿಕ್ಕ ಸ್ವಲ್ಪ ಕೊಡಿ, ಸ್ವಲ್ಪ.
ಈ ದಿನ ವಿಶೇಷವಾಗಿ ನಮ್ಮ ಯೂತ್ ಕಾಂಗ್ರೆಸ್ನ ಯುವ ಮುಖಂಡ ಅಯಾನುದ್ದೀನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಇನ್ಕಲ್ ಗ್ರಾಮದ ವಿಮಲಾ ಟರ್ಮಿನಲ್ ಕೆನಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬನ ಅಶಕ್ತರು ಮತ್ತು ನಿರ್ಗತಿಕರ ಮುಂದೆ ಆಚರಿಸ್ಕೊಳ್ತಾ ಇರೋದು ಶುಭ ಸೂಚನೆ, ಒಂದು ಸುಸಂದರ್ಭ. ಯಾಕಂದರೆ ಹುಟ್ಟುಹಬ್ಬ ಆಚರಿಸ್ಕೊಂಡ್ರೆ ಎಲ್ಲ ನೈಟಲ್ಲಿ ಪಾರ್ಟಿ ಕೊಟ್ಕೊಂಡು ಜೋರು ಮಸ್ತಿ ಮಾಡ್ಕೊಂಡೆಲ್ಲ ಮಾಡೋದ್ರಿಂದ ಈ ಕಾಲದಲ್ಲಿ ಒಬ್ಬ ಯಾರು ಅಶಕ್ತರಿರ್ತಾರೆ, ಯಾರು ಅವ್ರಿಗೆ ನೋಡ್ಕೊಳ್ಳೋಕೆ ಯಾರೂ ಇರೋಲ್ಲ, ಮತ್ತು ಅಶಕ್ತರಾಗಿರ್ತಾರೆ ಮತ್ತು ನಿರ್ಗತಿಕರಾಗಿರ್ತಾರೆ. ಅಂಥವ್ರೆಲ್ಲ ಇಲ್ಲಿ ತಗೊಬಂದು ಈ ನಮ್ಮ ಕ್ರಿಶ್ಚಿಯನ್ಸ್ ಕಮ್ಯುನಿಟಿಯವರು ತಗೊಬಂದು ಇಲ್ಲಿ ವಿಮಲಾ ಟರ್ಮಿನಲ್ ಅವರು ಅವ್ರನ್ನ ನೋಡ್ಕೊಂಡು ಅವ್ರ ಸಹಾಯಗಂಟ ಇಲ್ಲಿ ಅವ್ರ ಸೇವೆ ಮಾಡ್ಕೊಂಡು ಅವ್ರನ್ನ ಒಂದು ಮುಕ್ತಿ ಜೀವನ ಕೊಡ್ತಾ ಇದ್ದಾರೆ. ಅಂಥ ಜಾಗದಲ್ಲಿ ಬಂದು ಇವತ್ತು ತನ್ನ ಹುಟ್ಟುಹಬ್ಬನ ಆಚರಿಸ್ಕೊಂಡು ಮಾದರಿಯಾಗಿರ್ತಕ್ಕಂಥ ಅಯಾನುದ್ದೀನ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತೇನೆ. ಜನನೂ ಅಷ್ಟೇ ತಮ್ಮ ಹುಟ್ಟುಹಬ್ಬ ಆಗಲಿ ಜನ್ಮ ದಿನಾಂಕ ಆಗಲಿ ಹೆಚ್ಚು ಈ ಥರ ಮುಂದೆ ಬಂದು ಜನಗಳಿಗೆ ಸಹಾಯ ರೂಪದಲ್ಲಿ ಮಾಡಿ ಒಂದು ಅರ್ಥಪೂರ್ಣವಾಗಿ ಆಚರಿಸ್ಕೋಬೇಕು ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ. ಜೈ ಹಿಂದ್.
ಈ ದಿನ ನಮ್ಮ ಅಯಾನುದ್ದೀನ್ ಹುಟ್ಟುಹಬ್ಬ ಒಂದು ಆಲೋಚನೆ ಈ ವಯಸ್ಸಲ್ಲಿ ಅವನ ಈ ಯೋಚನೆ ಇಟ್ಕೊಂಡು ಮಾಡ್ತಾರೆ. ಮುಂದಕ್ಕೊಂದು ಬೆಳೆಯೋ ಒಂದು ಶಕ್ತಿ, ಒಂದು ಒಳ್ಳೆಯ ಗುಣವನ್ನು ಇಟ್ಕೊಂಡಾನೆ. ಈ ನಮ್ಮ ಕ್ರಿಶ್ಚಿಯನ್ಸ್ ಕಮಿಟಿಲಿ ಏನಿದ್ದಾರೆ ಎಲ್ಲ ಸಮಾಜ ಜನ ಇದ್ದಾರೆ ಇಲ್ಲಿ. ಅವರೆಲ್ಲ ಸಮಾಜಕ್ಕೆ ನೋಡ್ಕೊಂಡು ಭಾಳ ಒಳ್ಳೆಯ ಗುಣದಲ್ಲಿ ಹೋಗ್ತಾ ಇದ್ದಾರೆ. ಅಂಥ ಜಾಗದಲ್ಲಿ ನಮ್ಮ ಈ ಯಾರದಿನ ಏನು ಇವತ್ತು ಬಂದು ಓಡಾಟ ಮಾಡಿದ್ದಾನೆ. ಈ ಸಣ್ಣ ವಯಸ್ಸಲ್ಲಿ ಈ ಯೋಚನೆ ಐತಲ್ಲ, ಇವ್ರಿಗೆ ದೇವರು ಇದೇ ಥರ ಆಯುಷ್ಯ ಆರೋಗ್ಯ ಕೊಟ್ಟು ಇವನಿಗೆ ಒಂದು ಒಳ್ಳೆಯ ದಾರಿ ತೋರಿಸ್ಕೊಂಡು ಹೋಗಲಿ. ಇಷ್ಟು ನಾನು ಶುಭ ಹಾರೈಸ್ತೀನಿ.
ಇವತ್ತು ನಮ್ಮ ಯೂತ್ ಕಾಂಗ್ರೆಸ್ನ ಮುಖಂಡ, ಯುವ ಮುಖಂಡ ಅಯ್ಯನ ಅವರ 23ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಯುವಕರು ಮೋಜು ಮಸ್ತಿ ಅಂತ ಹಾಳಾಗ್ತಿದ್ದಾರೆ. ಅಂಥ ಕಾಲದಲ್ಲಿ ಇವತ್ತು ಅಸಕ್ತಕರಿಗೆ, ನಿರ್ಗತಿಕರಿಗೆ ಮತ್ತು ವಯಸ್ಸಾದವರಿಗೆ ತನ್ನ ಕೈಯಿಂದ ಏನಾರು ಒಂದು ಸಹಾಯ ಮಾಡಲೇಬೇಕು ಅಂತೇಳಿ ಇವತ್ತು ಬಂದು ಬೆಳಗಿನ ಉಪಹಾರನ ತನ್ನ ಸ್ವಂತ ಖರ್ಚಿಂದ ಎಲ್ಲರನ್ನೂ ಕೂಡ, ಎಲ್ಲ ಸ್ನೇಹಿತರನ್ನ ಕರೆದು ಇವತ್ತು ಊಟ ಹಾಕಿಸಿ ಒಂದು ಒಳ್ಳೆ ಕಾರ್ಯ ಮಾಡಿದ್ದಾನೆ. ಇದು ಎಲ್ಲರಿಗೂ ಮಾದರಿಯಾಗುತ್ತೆ. ಏನಕ್ಕಂದ್ರೆ ಇವತ್ತು ಹುಟ್ಟುಹಬ್ಬ ಅಂದ ತಕ್ಷಣ ನೂರಾರು ಕೇಕ್ ಕಟ್ ಮಾಡಿಸೋದು, ಸಂಜೆ ಯಾವುದೋ ಹೋಟ್ಲಿಗೆ ಹೋಗಿ ಪಾರ್ಟಿ ಮಾಡೋದು, ಇದನ್ನು ಕಾಮನಾಗಿ ನೋಡ್ತಾ ಇರ್ತೀವಿ ಮತ್ತು ಅವತ್ತು ಗಲಾಟೆ ಆಗೋದು ನೋಡಿರ್ತೀವಿ. ಅಂಥ ಕಾಲದಲ್ಲಿ, ಇಂಥ ಕಾಲದಲ್ಲೂ ಕೂಡ ಇಂಥ ಒಬ್ಬ ಯುವಕ ತನ್ನಿಂದ ಒಬ್ಬ ನೊಂದವರಿಗೆ ಸಹಾಯ ಆಗಲಿ ಅಂತ ಬಂದು ಇವತ್ತು ಇಲ್ಲಿ ಸಹಾಯ ಮಾಡಿದ್ದಾನೆ. ಇದೆಲ್ಲರಿಗೂ ಮಾದರಿ ಆಗಲಿ. ಮತ್ತು ಈ ಹುಟ್ಟುಹಬ್ಬನ ಆಚರಿಸುವಂಥ ಅಯಾನ್ಗೆ ತಾಯಿ ಚಾಮುಂಡೇಶ್ವರಿ ಮತ್ತು ಅಲ್ಲ ಅವನಿಗೆ ಒಳ್ಳೇದು ಮಾಡಲಿ, ಅವನ ಆಯಸ್ಸು, ಆರೋಗ್ಯ, ಅವನಿಗೆ ವಿದ್ಯೆ ಎಲ್ಲ ಕೊಟ್ಟು ಅವ್ನಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮೆಲ್ಲರನ್ನ ಮಾತು ಮುಗಿಸ್ತೀನಿ.